ಡೀಸೆಲ್ ಬೆಲೆ ಏರಿಕೆ ವಿರೋಧಿಸಿ ಮುಷ್ಕರಕ್ಕೆ ಕರೆಯನ್ನ ಕೊಡಲಾಗಿದೆ. ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಲಾರಿ ಮುಷ್ಕರಕ್ಕೆ ಕರೆಯನ್ನ ಕೊಡಲಾಗಿರುವಂಥದ್ದು. ಎರಡು ರೂಪಾಯಿ ದರವನ್ನ ಜಾಸ್ತಿ ಮಾಡಲಾಗಿತ್ತು ಕರ್ನಾಟಕದಲ್ಲಿ. ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಲಾಗ್ತಾ ಇದೆ, ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಲಾರಿ ಮುಷ್ಕರಕ್ಕೆ ಕರೆಯನ್ನ ಕೊಡಲಾಗಿದೆ. ರಾಜ್ಯದಾದ್ಯಂತ ಲಾರಿ ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿರುವಂಥದ್ದು ಮಾಲೀಕರುಗಳು. ಐದು ಬೇಡಿಕೆ ಈಡೇರಿಸಲಿಕ್ಕೆ ಏಪ್ರಿಲ್ ಹದಿನಾಲ್ಕರವರೆಗೆ ಗಡುವನ್ನ ಕೊಡಲಾಗಿದೆ. ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಲಾರಿ ಮುಷ್ಕರ ಆರಂಭ ಆಗುತ್ತೆ ಅಂತ ಹೇಳಿದ್ರು. ಸರ್ಕಾರ ಬೇಡಿಕೆ ಈಡೇರಿಸಬೇಕು, ಈಡೇರಿಸದಿದ್ರೆ ಏಪ್ರಿಲ್ ಹದಿನಾಲ್ಕರಿಂದ ಮುಷ್ಕರ. ಬೇಡಿಕೆ ಈಡೇರಿಸುವವರೆಗೂ ಕೂಡ ಲಾರಿಗಳ ಸಂಚಾರ ಬಂದ್ ಅಂತ ಘೋಷಣೆ ಮಾಡಲಾಗಿದೆ. ಲಾರಿಗಳಷ್ಟೇ ಅಲ್ಲ, ಏರ್ಪೋರ್ಟ್ ಟ್ಯಾಕ್ಸಿಗಳು ಕೂಡ ಬಂದ್ ಆಗಿರ್ತವಂತೆ. ಓಲಾ ಉಬರ್ಗಳಿಗೂ ಕೂಡ ಬಂದ್ಗೆ ಬೆಂಬಲಿಸಲಿಕ್ಕೆ ಮನವಿಯನ್ನ ಮಾಡಲಾಗಿದೆ. ಅವರು ಇನ್ನೂ ಕೂಡ ಅಧಿಕೃತವಾಗಿ ಹೇಳಿಲ್ಲ ಬೆಂಬಲ ಕೊಡ್ತಾರಾ ಇಲ್ವಾ ಅನ್ನುವಂಥದ್ರ ಬಗ್ಗೆ. ನಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಗಪ್ಪ ಇದ್ರ ಬಗ್ಗೆ ಮಾತನಾಡಿದ್ರು. ಲಾರಿ ಮುಷ್ಕರದ ಘೋಷಣೆಯನ್ನ ಮಾಡಿದ್ರು. ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂತಹ ಷಣ್ಮುಗಪ್ಪ ಅವರು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ಸುದ್ದಿಗೋಷ್ಠಿಯನ್ನ ಕರೆದಿದ್ದಂತ ಸಂದರ್ಭದಲ್ಲಿ ಅವರು ಲಾರಿ ಮುಷ್ಕರದ ಘೋಷಣೆಯನ್ನ ಮಾಡಿದ್ದಾರೆ. ಏಪ್ರಿಲ್ ಹದಿನಾಲ್ಕರವರೆಗೆ ಗಡುವನ್ನ ಕೊಟ್ಟಿದ್ದಾರೆ. ಆ ಗಡುವಿನ ಒಳಗಡೆ ನಮ್ಮ ಬೇಡಿಕೆ ಈಡೇರಬೇಕು, ಇಲ್ಲ ಅಂದ್ರೆ ಲಾರಿ ಮುಷ್ಕರ ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಶುರುವಾಗುತ್ತೆ. ನಮ್ಮ ಬೇಡಿಕೆಗೆ ಸ್ಪಂದಿಸುವವರೆಗೂ ಕೂಡ ನಾವು ಲಾರಿ ಮುಷ್ಕರವನ್ನ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ ಪ್ರಮುಖ ಐದು ಬೇಡಿಕೆಗಳು ಏನು ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತಾ ಇದೀವಿ, ಯಾವ ರೀತಿಯಾಗಿ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಡಲಾಗಿದೆ ಅಂತ. ಒಟ್ಟು ಆರು ಲಕ್ಷ ಲಾರಿಗಳ ಸಂಚಾರ ನಿಲ್ಲಿಸಲಾಗುತ್ತೆ. ಮುಷ್ಕರ ಅಕಸ್ಮಾತ್ ಎಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಂತ ಸಂದರ್ಭದಲ್ಲಿ ಜಲ್ಲಿ, ಮರಳು, ಗೂಡ್ಸ್ ವಾಹನಗಳು ಓಡಾಡಲ್ಲ. A P M C lorry, petrol diesel ಲಾರಿಗಳು ಕೂಡ ಓಡಾಡೋದಿಲ್ಲ. ಬೇರೆ ರಾಜ್ಯಗಳಿಂದಲೂ ಕೂಡ ವಾಹನಗಳು ಬರೋದಿಲ್ಲ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕೊಡಲಾಗಿದೆ. ಎಲ್ಲ ಗಡಿಗಳು ಚೆಕ್ ಪೋಸ್ಟ್ಗಳಲ್ಲಿ ವಾಹನವನ್ನ ನಿಲ್ಲಿಸ್ತಾರೆ. ಎಲ್ಲ ಕಡೆನೂ ಕೂಡ ದುಡ್ಡು ಕೊಡಬೇಕು ನಾವು, ಇದು ಸರಿಯಲ್ಲ ಅಂತ ಅವರ ಬೇಡಿಕೆ. ನಂಬರ್ ಒನ್, ಡೀಸೆಲ್ ದರ ತಕ್ಷಣ ಇಳಿಸಬೇಕು, ಈಗ ಜಾಸ್ತಿ ಮಾಡಿರುವಂಥದ್ದನ್ನ ಇಳಿಸಬೇಕು ಅಂತ. ನಂಬರ್ ಟೂ, ಟೋಲ್ ದರ ಕಡಿಮೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಬೇಡಿಕೆ ಇಟ್ಟಿದ್ದಾರೆ. ನಂಬರ್ ತ್ರೀ, ಗಡಿ ಚೆಕ್ ಪೋಸ್ಟ್ ತೆರವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ನಂಬರ್ ಫೋರ್, ವಾಹನಗಳ ಎಫ್ ಸಿ ಶುಲ್ಕವನ್ನ ಇಳಿಸಬೇಕು. ನಂಬರ್ ಫೈವ್, ಸರಕು ವಾಹನಗಳ ಮುಕ್ತ ಓಡಾಟಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಪ್ರಮುಖ ಐದು ಬೇಡಿಕೆಗಳು.
ಸರ್ಕಾರ ಏಳು ತಿಂಗಳಲ್ಲಿ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಲಾರಿ ಮಾಲೀಕರು ಎಲ್ಲರೂ ಬಹಳ ದೊಡ್ಡ ಸಂಕಟಕ್ಕೆ ತಗುಲ್ಕೊಂಡಿದ್ದಾರೆ. ಈ ಐದು ಬೇಡಿಕೆ ಈಡೇರಿದವರೆ ಯಾವುದೇ ಕಾರಣಕ್ಕೆ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ರಾತ್ರಿ ಅನಿರ್ದಿಷ್ಟ ಕಾಲ ಮುಷ್ಕರಕ್ಕೆ ಹೋಗಲಿಕ್ಕೆ ಲಾರಿ ಮಾಲೀಕರು ತೀರ್ಮಾನ ಮಾಡಿದ್ದಾರೆ. ಹದಿನೈದನೇ ತಾರೀಕು ಬೆಳಗ್ಗಿಂದ ಯಾವುದೇ ಕಾರಣಕ್ಕೆ ಇಡೀ ಕರ್ನಾಟಕ ಒಳಗಡೆ ಯಾವುದೇ ವಾಹನ ಬರೋದಿಲ್ಲ. ಡೀಸೆಲ್ ಪೆಟ್ರೋಲ್ ಬಂಕ್ ಅಸೋಸಿಯೇಷನ್ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ನಾವು ಎಲ್ಲ ಪೆಟ್ರೋಲ್ ಬಂಕ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಲಾರಿ ಮಾಲೀಕರು, ಟ್ಯಾಕ್ಸಿ ಅಸೋಸಿಯೇಷನ್ ಅವರು ಕೂಡ ಏರ್ಪೋರ್ಟ್ ಟ್ಯಾಕ್ಸಿ ಎಲ್ಲ ಬಂದ್ ಮಾಡ್ತೀಂತ ಅವರು ಹೇಳಿದ್ದಾರೆ. ಅದೇ ತರ ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಪೂರ್ತಿ ಬಂದ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಲಾಸ್ಟ್ ಸರ್ಕಾರನ ಕೇಳಿ ಕೇಳಿ ಸಾಕಾಗಿ ಈ ಪರಿಸ್ಥಿತಿ ಬಂದಿದ್ದೀವಿ. ಅದೇ ತರ ಜಲ್ಲಿ ಮರಳು ಅವರು ಕೂಡ ಯಾವುದೇ ವಾಹನ ಓಡಿಸಲ್ಲ. ಇಡೀ ಕಂಪ್ಲೀಟ್ ಕರ್ನಾಟಕದಲ್ಲಿ ಆರು ಲಕ್ಷ ಗಾಡಿಗಳು, ಚಿಕ್ಕ ಗಾಡಿಗಳು, ಮೀಡಿಯಂ ವೆಹಿಕಲ್ ಗೂಡ್ಸ್ ಎಲ್ಲ ಸೇರಿ ಸುಮಾರು ಒಂಬತ್ತು ಲಕ್ಷ ಗಾಡಿಗಳು ಪೂರ್ತಿ ಬಂದಾಗುತ್ತೆ. ಆದ್ರಿಂದ ಸರ್ಕಾರ ಕೂಡಲೇ ನಮ್ಮನ್ನು ಕರೆದು ಮಾತುಕತೆ ನಡೆಸಿ ಇದನ್ನ ತೀರ್ಮಾನ ತಗೋಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಡೀಸೆಲ್ ಬೆಲೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಲಾರಿ ಮುಷ್ಕರಕ್ಕೆ ಕರೆಯನ್ನ ಕೊಡಲಾಗಿದೆ. ಏಪ್ರಿಲ್ ಹದಿನಾಲ್ಕರ ಒಳಗಾಗಿ ನಮ್ಮ ಬೇಡಿಕೆ ಈಡೇರದಿದ್ರೆ ಅಂತ ಹೇಳಿದ್ದಾರೆ. ಯಾವ ಸಚಿವರಿಗೆ ಅಥವಾ ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ಏನಾದ್ರೂ ಬೇಡಿಕೆಯನ್ನ ಸಲ್ಲಿಸಿದ್ರ? ಅವ್ರು ಏನ್ ರೆಸ್ಪಾನ್ಸ್ ಕೊಟ್ರಂತೆ? ಈಗ ಬಂದಾದಂತ ಸಂದರ್ಭದಲ್ಲಿ ಅದು ಯಾವ್ಯಾವ ರೀತಿಯಾಗಿ ಪರಿಣಾಮ ಎಲ್ಲ ಬೀರುತ್ತಂತೆ? ಯಾರೆಲ್ಲ ಇವ್ರಿಗೆ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ ಅಂತ ಈ ಮುಷ್ಕರಕ್ಕೆ?
ಹೌದು, ಈಗಾಗಲೇ ಲಾರಿ ಮಾಲೀಕರ ಸಂಘದಿಂದ ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಯಾಕೆಂತ ಹೇಳಿದ್ರೆ ಆ ಪ್ರಮುಖವಾಗಿ ಎಲ್ಲಾ ಒಂದು ಕಡೆಗಳಿಂದಲೂ, ಅಂದ್ರೆ ಡೀಸೆಲ್ ಇರ್ಬೋದು, ಎಫ್ ಸಿ ಇರ್ಬೋದು, ಹಾಗೆ ಟೋಲ್ ಇರಬಹುದು, ಈ ಎಲ್ಲಾ ಕಡೆಗಳಿಂದಲೂ ಕೂಡ ಲಾರಿ ಮಾಲೀಕರಿಗೆ ತುಂಬಾನೇ ನಷ್ಟವಾಗ್ತಿದೆ. ಇದನ್ನ ನೀವು ಕಡಿಮೆ ಮಾಡಬೇಕು ಅನ್ನುವಂತಹ ಮನವಿಯನ್ನ ಹಿಂದೆನೂ ಕೂಡ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮಾಡಿದ್ರು. ಆದ್ರೂ ಕೂಡ ಇದ್ರ ಬಗ್ಗೆ ಯಾವುದೇ ಗಮನ ಹರಿಸಿರ್ಲಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಇದೇ ತರ ಇದ್ರೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಐದು ತಿಂಗಳ ಏಳು ತಿಂಗಳಲ್ಲಿ ಐದು ರೂಪಾಯಿ ಒಂದು ಡೀಸೆಲ್ ಬೆಲೆ ಹೆಚ್ಚಳವಾಗಿದೆ. ಸೊ ನಾವು ಹೇಗೆ ಓಡಾಡಬೇಕು, ಲಾರಿನ ಹೇಗೆ ಒಂದು ರನ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಇದರಲ್ಲಿ ನಾವು ನೋಡೋದಾದ್ರೆ ಗೂಡ್ಸ್ ವಾಹನಗಳು, ಕಮರ್ಷಿಯಲ್ ವಾಹನಗಳು ಎಲ್ಲ ಏನಿದಾವೆ ಅವುಗಳನ್ನ ಬಂದ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಈ ರೀತಿ ಕಮರ್ಷಿಯಲ್ ವಾಹನಗಳು ಬಂದಾದ್ರೆ ನಾವು ನೋಡ್ಬೋದು ಎ ಪಿ ಎಂ ಸಿ ಮಾರುಕಟ್ಟೆಗಳಿಗೆ ಆ ದಿನನಿತ್ಯದ ಒಂದು ಸೊ ತರಕಾರಿಗಳು, ಹಣ್ಣುಗಳು, ಹೂವು ಸೇರಿದಂತೆ ಅನೇಕ ಒಂದು ಎಲ್ಲವೂ ಕೂಡ ಆ ವಸ್ತುಗಳು, ದಿನಬಳಕೆ ವಸ್ತುಗಳು ಲಾರಿ ಮೂಲಕವೇ ಮಾರ್ಗವಾಗಿಯೇ ಬರೋದು, ಲಾರಿ ಮೂಲಕವೇ. ಸೊ ಹೀಗಾಗಿ ಇವುಗಳನ್ನೇ ಬಂದ್ ಮಾಡಿದ್ರೆ ಜನರು ದಿನನಿತ್ಯಕ್ಕೆ ಸೇವಿಸುವಂತಹ ಆಹಾರ ಇರ್ಬೋದು, ಎಲ್ಲದಕ್ಕೂ ಕೂಡ ತುಂಬಾನೇ ಎಫೆಕ್ಟ್ ಆಗುತ್ತೆ. ಅದರಲ್ಲೂ ಕೂಡ ಇವರು ಕೇವಲ ಒಂದು ದಿನಕ್ಕೆ ಈ ಒಂದು ಬಂದನ್ನ ಸೀಮಿತ ಮಾಡ್ತಿಲ್ಲ, ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ಈ ಒಂದು ಬಂದನ್ನ ಮುಂದುವರಿಸ್ತೀವಿ ಅಂತ ಹೇಳಿದರೆ, ಇದರ ಜೊತೆಗೆ ಏನು ಜಲ್ಲಿಕಲ್ಲು ಹಾಗೇನೆ ಮರಳುವನ್ನು ಸಾಗಿಸುವಂತಹ ಒಂದು ಲಾರಿಗಳನ್ನು ಕೂಡ ಬಂದ್ ಮಾಡೋದಕ್ಕೆ ಈಗಾಗ್ಲೇ ಒಂದು ಕರೆಯನ್ನ ಕೊಟ್ಟಿರುವಂತದ್ದು. ಅದೂ ಕೂಡ ತುಂಬಾನೇ ಎಫೆಕ್ಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಮನೆಗಳನ್ನ, ಬಿಲ್ಡಿಂಗ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ಮರಳು, ಜಲ್ಲಿ ಕಲ್ಲು ಎಲ್ಲವೂ ಕೂಡ ಬೇಕೇ ಬೇಕು. ಸೊ ಇವುಗಳನ್ನ ಸ್ಟಾಪ್ ಮಾಡೋದ್ರಿಂದ ಆ ಒಂದು ನೇರವಾಗಿ ಸರ್ಕಾರಕ್ಕೆ ಅಲ್ಲದೆ ಇದ್ರೂ ಕೂಡ ಜನಸಾಮಾನ್ಯರಿಗೆ ಇದು ನೇರವಾಗಿ ಇದರ ಎಫೆಕ್ಟ್ ತಟ್ಟುತ್ತೆ. ಸೊ ಹೀಗಾಗಿಯೇ ಸರ್ಕಾರಕ್ಕೆ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಒಂದು ಲಾರಿ ಮಾಲೀಕರು ಒಂದು ಗಡುವನ್ನ ಕೊಟ್ಟಿದ್ದಾರೆ. ನಮ್ಮ ಈ ಐದು ಬೇಡಿಕೆಗಳೇನಿದೆ ಅವುಗಳನ್ನ ನೀವು ಈಡೇರಿಸ್ಕೊಡೋದಾಗಿ ಹೇಳಿ ನಮ್ಮನ್ನ ಒಂದು ಡೈರೆಕ್ಟ್ ಆಗಿ ಕರೆದು ಒಂದು ಕೂತು ಮಾತನಾಡುವಂತಹ ಒಂದು ಆ ಕಾರ್ಯವನ್ನ ನೀವು ಮಾಡಿ, ಆ ಒಂದು ಸಭೆಯಲ್ಲಿ ನಮಗೆ ಬೇಕಾದಂತಹ ಬೇಡಿಕೆಗಳನ್ನ ಯಾವ ರೀತಿ ಈಡೇರಿಸಬೇಕು, ರೂಪುರೇಷೆ ತರಬೇಕು ಅನ್ನುವಂಥದ್ದನ್ನ ನೀವು ನಮಗೆ ಆ ತಿಳಿಸ್ಕೊಟ್ರೆ ನಾವು ಈ ಒಂದು ಬಂದನ್ನ, ಒಂದು ಮುಷ್ಕರವನ್ನ ಹಿಂತೆಗಿತೀವಿ ಅಂತ ಹೇಳಿದರೆ, ಒಂದು ವೇಳೆ ಇಲ್ಲದೆ ಆದ್ರೆ ಹದಿನಾಲ್ಕರವರೆಗೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಆ ಇವರ ಬೇಡಿಕೆಗಳಿಗೆ ಈ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿರೋದಕ್ಕೂ ಕೂಡ ಸ್ಪಂದಿಸದೆ ಹೋದ್ರೆ ಹದಿನೈದರ ಮುಂಜಾನೆಯಿಂದಲೇ ಕೂಡ ಎಲ್ಲ ಆಯಾ ಲಾರಿಗಳು ಎಲ್ಲೆಲ್ಲಿಂದ ರನ್ ಆಗುತ್ತೋ ಆದ್ರೆ ಅಲ್ಲೆಲ್ಲೂ ಕೂಡ ರನ್ ಆಗೋದಿಲ್ಲ. ಆಯಾ ಸ್ಥಳದಲ್ಲಿನೇ ಕೂಡ ಒಂದು ಲಾರಿಗಳನ್ನ ಸ್ಟಾಪ್ ಮಾಡಿ ಮುಷ್ಕರಕ್ಕೆ ಕರೆ ಮಾಡ್ತಾರೆ. ಅದರಲ್ಲೂ ಕೂಡ ಟೋಲ್ ಗೇಟ್ಗಳಲ್ಲಿ ಎಕ್ಸ್ಪೆಷಲಿ ಲಾರಿಗಳನ್ನೆಲ್ಲವನ್ನು ಕೂಡ ನಿಲ್ಲಿಸಿ ಹೋರಾಟವನ್ನ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಈಗಾಗ್ಲೇ ಏನು ಬೆಂಗಳೂರು ಸೇರಿದಂತೆ ಅನೇಕ ಕಡೆಗಳಲ್ಲಿನೂ ಕೂಡ ಇವತ್ತು ಅಸೋಸಿಯೇಷನ್ ಇಂದ ಮಾಲೀಕರು ಬಂದಿದ್ರು. ಸೊ ಇನ್ನೂ ಕೂಡ ಏಪ್ರಿಲ್ ಎಂಟರಿಂದ ಆ ಮೈಸೂರು, ಹುಬ್ಳಿ, ಬೆಳಗಾವಿ ಸೇರಿದಂತೆ ಅಲ್ಲೆಲ್ಲಾ ಕಡೆಗಳಲ್ಲೂ ಹೋಗಿ ಇನ್ನೂ ಇರುವಂತಹ ಬೇರೆ ಬೇರೆ ಅಸೋಸಿಯೇಷನ್ಗಳು ಯಾರೆಲ್ಲ ಇದ್ದಾರೆ ಅವರ ಒಂದು ಬೆಂಬಲವನ್ನು ಕೇಳೋದಕ್ಕೂ ಕೂಡ ಈಗಾಗ್ಲೇನೆ ಆ ಲಾರಿ ಮಾಲೀಕರು ಅಂದ್ರೆ ಅಸೋಸಿಯೇಷನ್ ಮುಂದಾಗಿರುವಂತದ್ದು. ಇದರ ಜೊತೆಗೆ ಏನು ಈಗಾಗ್ಲೇನೆ ಏನು ಏರ್ಪೋರ್ಟ್ ಟ್ಯಾಕ್ಸಿಯಿಂದಲೂ ಕೂಡ ನಾವು ಬಂದ್ಗೆ ಒಂದು ಆ ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿದರೆ, ಇನ್ನೊಂದು ಸುತ್ತಿನ ಸಭೆಯನ್ನ ಮಾಡಿ ನಾವು ಏರ್ಪೋರ್ಟ್ ನಲ್ಲೂ ಕೂಡ ಟ್ಯಾಕ್ಸಿನ ರನ್ ಮಾಡಬೇಕು ಬೇಡವೋ ಅನ್ನುವಂಥದ್ದನ್ನ ಹೇಳ್ತೀವಿ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಸೊ ಹೀಗಾಗಿಯೇ ಇದು ಒಂದು ಸರ್ಕಾರ ಹಾಗೂ ಜನರ ಮೇಲೆ ನೇರವಾಗಿ ಎಫೆಕ್ಟ್ ಬೀಳುತ್ತೆ. ಯಾಕೆಂತ ಹೇಳಿದ್ರೆ ದಿನನಿತ್ಯ ಬಳಕೆ ಮಾಡುವಂತಹ ಸಾಮಗ್ರಿಗಳು, ವಸ್ತುಗಳೇನೆ ಒಂದು ರನ್ ಆಗದೆ ಹೋದ್ರೆ, ಆ ಈ ಒಂದು ಟ್ರಾನ್ಸ್ಪೋರ್ಟೇ ನಿಂತು ಹೋದ್ರೆ ಲಾರಿಗಳ ಒಂದು ಸಂಚಾರ, ಸೊ ಇದು ಎಲ್ಲರ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹೀಗಾಗಿಯೇ ಲಾರಿ ಮಾಲೀಕರು ಕೂಡ ಇದ್ರ ಬಗ್ಗೆನೂ ಯೋಚನೆ ಮಾಡಿ ಮುಷ್ಕರಕ್ಕೆ ಕರೆ ಕೊಡಬೇಕಾಗಿದೆ. ಆದ್ರೆ ಈಗ್ಲಂತೂ ಆ ಕರೆಯನ್ನ ನೀಡಲಾಗಿದೆ. ಸೊ ಇದಕ್ಕೆ ಬೇಕಾದಂತಹ ಒಂದು ಏನು ಸರ್ಕಾರ ಮುಂದೆ ಏನ್ ಮಾಡುತ್ತೆ ಅಂದ್ರೆ ಇವ್ರನ್ನ ಕರೆಸಿ ಒಂದು ಮಾತನಾಡುತ್ತಾ ಅಥವಾ ಸಾರಿಗೆ ಸಚಿವರೇ ಆಗ್ಲಿ ಇವ್ರನ್ನ ಕರೆಸಿ ಇವರ ಸಮಸ್ಯೆಗಳೇನಿದೆ ಬಗೆಹರಿಸ್ತೀವಿ ಅಂತ ಹೇಳ್ತಾರ. ಇದೆಲ್ಲವನ್ನು ಏನ್ ಮಾಡುತ್ತೆ ಈ ಮುಂದಿನ ದಿನಗಳಲ್ಲಿ ಅಂತ ನೋಡ್ಬೇಕಾಗುತ್ತೆ. ಇಲ್ಲವಾದಲ್ಲಿ ಹದಿನೈದನೇ ತಾರೀಕಿನಿಂದ ಇವರು ಈಗಾಗಲೇ ಕರೆ ಕೊಟ್ಟಿರುವಂತಹ ರೀತಿಯಲ್ಲಿನೇ ಇವರ ಬೇಡಿಕೆ ಈಡೇರುವವರೆಗೂ ಕೂಡ ಈ ಒಂದು ಲಾರಿಗಳು ಯಾವುದೇ ಸಂಚಾರವನ್ನ ಮಾಡೋದಿಲ್ಲ ಪೃಥ್ವಿ.
ಎಸ್ ಹಂಸ, ಈಗ ಅವರು ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದನ್ನ ಯಾವ್ದನ್ನ ಈಡೇರಿಸ್ತಾರೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸರ್ಕಾರಕ್ಕೆ ಒಂದ್ ಕಡೆ ಗ್ಯಾರಂಟಿಯನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹೀಗಾಗಿ ಬೆಲೆ ಏರಿಕೆಯನ್ನ ಮಾಡ್ಲೇಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸೊ ಎಷ್ಟು ಮಟ್ಟಿಗೆ ಸ್ಪಂದಿಸಬಹುದು ಅನ್ನುವಂಥದ್ದು ಈಗ ಇರುವಂತ ಕುತೂಹಲ. Because ಇಲ್ಲಿ ಲಾರಿ ಬಂದಾದಂತ ಸಂದರ್ಭದಲ್ಲಿ ಅದೊಂಥರ ಚೈನ್ ಲಿಂಕ್, ಇಡೀ ಜನಜೀವನನೇ ಅಸ್ತವ್ಯಸ್ತ ಆಗುವಂತ ಸಾಧ್ಯತೆ ಇದೆ. ಸೊ ಇವರು ಸರ್ಕಾರಕ್ಕೆ ಇದುವರೆಗೂ ಬೇಡಿಕೆ ಇಟ್ಟಿರ್ಲಿಲ್ವಂತ, ಅವರು ಒಪ್ಪಿಕೊಳ್ಳದೆ ಇರುವಂತ ಕಾರಣಕ್ಕೋಸ್ಕರ ಫೈನಲಿ ಈ ಒಂದು ಹಾದಿಯನ್ನ ಹಿಡಿಬೇಕಾಯ್ತಂತ.
ಹೌದು, ಈ ಹಿಂದೆನೂ ಕೂಡ ಅನ ಹಲವು ಬಾರಿ ಒಂದು ಮನವಿ ಪತ್ರಗಳನ್ನ ಒಂದು ಸಾರಿಗೆ ಇಲಾಖೆಗೆ ಕೂಡ ಕೊಟ್ಟಿದ್ದಾರೆ. ಸೊ ಸರ್ಕಾರಕ್ಕೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಯಾರು ಕೂಡ ಅಷ್ಟಾಗಿ ತಲೆಯನ್ನ ಕೆಡಿಸ್ಕೊಂಡಿರ್ಲಿಲ್ಲ. ಆಯ್ತು ನಾವು ನೋಡ್ತೀವಿ ಅನ್ನುವಂತಹ ಒಂದು ಕೇರ್ಲೆಸ್ ಅನ್ನ ಕೂಡ ಈಗಾಗಲೇ ಮಾಡಿದೆ. ಸೊ ಈ ಒಂದು ಕಾರಣದಿಂದಲೇ ಇವರು ಈಗ ನಾವು ಮುಷ್ಕರಕ್ಕೆ ಹೋದ್ರೆ ಮಾತ್ರ ಬಹುಶಃ ನಮಗೆ ಒಂದು ಸರ್ಕಾರ ಅಥವಾ ಇಲಾಖೆ ನಮ್ಗೆ ಸ್ಪಂದಿಸುತ್ತೇನೋ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ಇವರು ಇಟ್ಟಿರುವಂತಹ ಐದು ಬೇಡಿಕೆಗಳಲ್ಲಿ ಎಲ್ಲಾ ಬೇಡಿಕೆಗಳು ನಮ್ಗೆ ಈಡೇರಿಸಲೇಬೇಕು ಅನ್ನೋಂತ ಪಟ್ಟನ್ನ ಇವರು ಹಿಡಿದಿರುವಂತದ್ದು. ಈಗ ನಾವು ನೋಡೋದಾದ್ರೆ ಯಾವುದೋ ಇಷ್ಟು ಬೇಡಿಕೆಗಳಲ್ಲಿ ಕೇವಲ ಒಂದ್ ಎರಡು ಮೂರ್ನ ನಾವು ಈಡೇರಿಸ್ತೀವಿ, ಆ ಉಳಿದಿದ್ದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ಕೊಳ್ತೀವಿ ಅನ್ನುವಂತಹ ಸರ್ಕಾರದಿಂದ ಉತ್ತರ ಬಂದ್ರು ಕೂಡ ಇವರು ಒಪ್ಪದಿರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇವರಿಗೆ ಐದು ಬೇಡಿಕೆಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್. ಸೊ ಐದಕ್ಕೆ ಐದು ಕೂಡ ಬೇಡಿಕೆಗಳು ಈಡೇರಲೇಬೇಕು ಅನ್ನುವಂಥದ್ದು ಇವರ ಈಗ ಒಂದು ಒತ್ತಾಯ ಆಗಿರೋದ್ರಿಂದ ಸರ್ಕಾರ ಮೂರು ಅಥವಾ ಒಂದು ಎರಡಕ್ಕೆ ನಾವು ನಿಮಗೆ ಮಾಡ್ಕೊಡ್ತೀವಿ ಇಳಿಕೆ ಅಂತ ಹೇಳಿದ್ರು ಕೂಡ ಇವರು ಒಂದು ಮುಷ್ಕರವನ್ನ ಕಂಟಿನ್ಯೂ ಮಾಡುವಂತಹ ಒಂದು ಆ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಹಂಸ ನಿಮ್ಮೆಲ್ಲ ಮಾಹಿತಿಗಾಗಿ.